Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಮೊದಲು ಸದ ಡೈ ನಿರ್ದೇಶಕನಾಗಿ, ಸಂಚಾಲಕರಾಗಿ ಸುಮಾರು ಸದಸ್ಯ ಸದಸ್ಯತ್ವವನ್ನು ನಾವು ಮಾಡಿಕೊಂಡು ಸುಮಾರು ಐದಾರು ವರ್ಷಗಳ ಕಾಲ.
ಭೇಟಿ ಮಾಡಿ ಸದಸ್ಯತ್ವ ಕೊಟ್ಟಿದ್ದೀರಿ. ಒಗ್ಗೂಡುವಿಕೆಗೆ ದೊಡ್ಡದಾದಂಥ ಸಾಥ್ ನೀಡ್ತಾ ಅಂತೇಳಿ ಹೇಳ್ಬೋದು ಸರ್.
ಹೌದು, ಸಮಾಜದ ನಾವು ಏನು ಸ
ಬೇಕು, ಶಿಕ್ಷಣಕ್ಕೆ ಕೊಟ್ಟಿದ್ದಾರೆ, ಉದ್ಯೋಗಕ್ಕೆ ಕೊಟ್ಟಿದ್ದಾರೆ, ಆದರೆ ರಾಜಕೀಯಕ್ಕೆ ಒಂದು ಮೀಸಲಾತಿ ಇಲ್ಲ ಅಂತೇಳಿ ಒಂದು.
ರೀತಿಯಲ್ಲಿ ಯಾವುದೇ ರಾಜ್ಯಕ್ಕೆ ನಮಗೆ ಮೀಸಲಾತಿ ಇಲ್ಲದ್ದರಿಂದ ನಾವು ಒಬ್ಬ ಸದಸ್ಯನ ಆಯ್ಕೆ ಆಗಲಿ.
ವೀಕ್ಷಕರೇ, ನಮ್ಮ ಜೊತೆಗೆ ವಿಶೇಷ ಗೆಸ್ಟ್ ಇದ್ದಾರೆ ಇವತ್ತು, ಸರಾ ಚಂಗಪ್ಪನವರು. ಹತ್ತಾರು ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡಿದ ಅನುಭವ ಕೂಡ ಇದೆ. ಹೆಗ್ಗಡೆ ಸಮಾಜಕ್ಕೆ ಇವ್ರದ್ದು ದೊಡ್ಡ ಕಾಂಟ್ರಿಬ್ಯೂಟ್ ಕೂಡ ಇದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕ್ರೀಡೆಯನ್ನು ನಡೆಸ್ತಾನೇ ಬರ್ತಾ ಇದ್ದಾರೆ.
ತರ್ಟಿ.
ಮೂವತ್ತು ವರ್ಷ ಈ ಒಂದು ಹೆಗ್ಗಡೆ ಸಮಾಜಕ್ಕೆ ಸೇವೆಯನ್ನು ಕೊಡ್ತಾ ಪ್ರಸ್ತುತ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ತಾವು ಹೆಗ್ಗಡೆ ಸಮಾಜದ ಪ್ರಸ್ತುತ ಅಧ್ಯಕ್ಷರಾಗಿ ಒಂದು ಹಳೆ ನೆನಪುಗಳನ್ನ ಮಾಡ್ಕೊಂಡು ಬರೋದಾದ್ರೆ ಮೂವತ್ತು ವರ್ಷ ಸರ್ವಿಸ್ ಯಾವ ರೀತಿ ಸಮಾಜದ ಬೆಳವಣಿಗೆಗೆ ಪೂರಕ ಆಯಿತು ಅಂತೇಳಿ ಸರ್?
ನಾನು ಸುಮಾರು ಈಗ ಮೂವತ್ತು ವರ್ಷಗಳ ಕಾಲ ಸೇವೆಯನ್ನು ಕೊಡಗು ಹೆಗ್ಗಡೆ ಸಮಾಜದಲ್ಲಿ ಮಾಡ್ತಾ ಬರ್ತಾ ಇದ್ದೇನೆ. ಮೊದಲು ಸದ ಡೈ ನಿರ್ದೇಶಕನಾಗಿ, ಸಂಚಾಲಕರಾಗಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಕಾರ್ಯವನ್ನು ನಿರ್ವಹಿಸಿದ್ದೇನೆ. ನಂತರ ಉಪಾಧ್ಯಕ್ಷರಾಗಿ ಹತ್ತು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ದೇನೆ. ಇದೀಗ ನೂತನ ಆಡಳಿತ ಮಂಡಳಿ ರಚನೆಯಲ್ಲಿ ನನ್ನನ್ನು ಮಹಾಸಭೆಯಲ್ಲಿ ನಾನು ಅಧ್ಯಕ್ಷರಾಗಿ ಆಗಬೇಕು ಅಂತೇಳಿ ಅವಿರೋಧವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿವರೆಗೂ ನಾವು ಚು ಯಾವುದೇ ಚುನಾವಣೆಯನ್ನು ಮಾಡ್ತಾ ನಮ್ಮ ನಿರ್ದೇಶಕರುಗಳನ್ನ ಅಧ್ಯಕ್ಷರುಗಳನ್ನ ಮಾಡ್ತಾ ಬರ್ತಾ ಇರಲಿಲ್ಲ. ಈ ಮೊದಲು ಇದ್ದಂಥ ನಮ್ಮ ಮಾಜಿ ಅಧ್ಯಕ್ಷರಾದ ಪಿ ಜಿ ಅಯ್ಯಪ್ಪನವರು ಸುಮಾರು ಮೂವತ್ತೈದು ಮೂವತ್ತಾರು ವರ್ಷಗಳ ಕಾಲ ಸಮಾಜಕ್ಕಾಗಿ ದುಡಿದಿದ್ದಾರೆ. ಅವರ ಜೊತೆಯಲ್ಲಿಯೇ ನಾನು ನಮ್ಮ ಸಮಾಜದ ಎಲ್ಲ ಕೊಡಗು ಜಿಲ್ಲೆಯಾದ್ಯಂತ ಎಲ್ಲ ನಮ್ಮ ಜನಾಂಗ ಬಾಂಧವರ ಮನೆ ಮನೆ ತೆರಳಿ ನಾವು ಸದಸ್ಯರನ್ನು ಸದಸ್ಯ ಸದಸ್ಯತ್ವವನ್ನು ನಾವು ಮಾಡಿಕೊಂಡು ಸುಮಾರು ಐದಾರು ವರ್ಷಗಳ ಕಾಲ ನಾವು ಇದನ್ನು ಸದಸ್ಯರನ್ನು ಮಾಡಲಿಕ್ಕೆ ನಾವು ಕೊಡಗು ಜಿಲ್ಲೆಯಾದ್ಯಂತ ನಾವು ಎಲ್ಲ ಸುತ್ತಾಡಿದ್ವಿ.
ಭೇಟಿ ಮಾಡಿ ಸದಸ್ಯತ್ವ ಕೊಟ್ಟಿದ್ದೀರಿ
ಅಧ್ಯಕ್ಷರು ಪಿ ಜಿ ಅಯ್ಯಪ್ಪ ಇದ್ದರು, ನಾನು ಸಂಚಾಲಕನಾಗಿದ್ದೆ. ಹಾಗೆ ನಮ್ಮ ಕಮಿಟಿ ಒಳ್ಳೆ ಕ್ರಿಯಾಶೀಲ ಕಮಿಟಿಯೂ ಇತ್ತು. ಎಲ್ಲ ಮನೆ ಮನೆಗೆ ತೆರಳಿ ನಾವು ಸದಸ್ಯರನ್ನು ಮಾಡಿಕೊಂಡು ಎರಡು ಸಾವಿರದ ಮೂರರಲ್ಲಿ ಅಂದರೆ ನಾವು ಎರಡು ಸಾವಿರದ ಮೂರರವರೆಗೆ ಸದಸ್ಯರನ್ನ ನೇಮಕ ಮಾಡಿಕೊಂಡು ವ್ಯವಸ್ಥೆ ಮಾಡಿ ನಾವು ಕಟ್ಟಡಕ್ಕೆ ಬಿಟ್ಟಂಗಾಲ ಬಾಳುಗೋಡು ಭಾಗದಲ್ಲಿ ನಾವು ಸಮಾಜಕ್ಕೆ ಅಡಿಪಾಯವನ್ನು ಎರಡು ಸಾವಿರದ ಮೂರರಲ್ಲಿ ಇಟ್ಟಿದ್ದೆ ಹಾಕಿದ್ದೇವೆ.
ಭಾಗದಲ್ಲಿ ಹಾಕಿದ್ದೀರಿ.
ಆದರೆ ಅದಕ್ಕಿಂತ ಮೊದಲೇ ಸಮಾಜದ ಜನಾಂಗದ ಒಗ್ಗೂಡುವಿಕೆ ಮತ್ತು ಒಂದೇ ಕಡೆ ಎಲ್ಲವನ್ನು ಸೇರಿಸಲಿಕ್ಕಾಗಿ ನಾವು ಕ್ರೀಡೆಯನ್ನು ಮಾಡಬೇಕು ಅಂತೇಳೋ ಒಂದು ತೀರ್ಮಾನವನ್ನು ಇಟ್ಟುಕೊಂಡು ನಮ್ಮ ಕೊಡಗು ಜಿಲ್ಲೆಯಾದ್ಯಂತ ಹತ್ತು ವಲಯಗಳನ್ನು ವಲಯಗಳಾಗಿ ಮಾಡಿಕೊಂಡು ನಾವು ಕ್ರೀಡೆಯನ್ನು ಎರಡು ಸಾವಿರದ ಒಂದರಿಂದ ನಾವು ಪ್ರಾರಂಭ ಮಾಡಿದ್ದೀವಿ.
ಸರ್, ಇವತ್ತಿಗೆ ಇಪ್ಪತ್ತೈದು ವರ್ಷ ಆಯಿತು ನಿರಂತರವಾಗಿ.
ಆಯಿತು.
ಸರ್, ಇದು ನಿಮ್ಮ ಕ್ರೀಡೆಗೆ ಪೂರಕವಾಗಿ ಸಮಾಜದ ಒಗ್ಗಟ್ಟಿಗೆ ಮತ್ತು ಒಗ್ಗೂಡುವಿಕೆಗೆ ದೊಡ್ಡದಾದಂಥ ಸಾಥ್ ನೀಡ್ತಾ ಅಂತೇಳಿ ಹೇಳ್ಬೋದು ಸರ್?
ಹೌದು, ಸಮಾಜದ ನಾವು ಏನು ಸ ಜಿಲ್ಲೆಯಾದ್ಯಂತ ಸದಸ್ಯರನ್ನು ಆಯ್ಕೆ ನಾವು ಆಯ್ಕೆ ಮಾಡ್ಕೊ ಮಾಡಿಕೊಂಡು ಸುತ್ತಾಟ ಮಾಡಿ ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ಕ್ರೀಡೆದು ಏನು ಅಂತಂದರೆ ಸ್ವಲ್ಪ ಜನರ ಇದಿತ್ತು. ಅದರಲ್ಲೂ ತೋರೆರ ಒಬ್ಬ ಸೋಮಯ್ಯ ಅಂತೇಳಿ ಒಂದು ಅವನು ಪಾಪ ಅವರು ಈಗೆಲ್ಲ ತೀರ್ಕೊಂಡಿದ್ದಾರೆ. ಅವರು ಮಹಾಸಭೆಯಲ್ಲಿ ಒಂದು ಪ್ರಸ್ತಾಪವನ್ನು ಮಾಡಿದರು ಕ್ರೀಡೆಗೆ.
ಕ್ರೀಡೆಗೆ ನಾವು ಆದ್ಯತೆ ಕೊಡಬೇಕು ಅಂತ.
ಆದರೆ ನಮ್ಮ ನಮ್ಮ ಮನದಲ್ಲಿ ಇವತ್ತು ಏನಂತಾರೆ, ಕ್ರೀಡೆಯನ್ನು ಮಾಡಿದರೆ ನಮ್ಮ ಕ ಜನಾಂಗದ ಒಗ್ಗಟ್ಟು ಅಭಿವೃದ್ಧಿಗೆ, ಕಟ್ಟಡದ ನಿರ್ಮಾಣಕ್ಕೆ ಸಹಕಾರ ಪೂರಕವಾಗಿ ಸಹಕಾರ ಆಗ್ತದೆ ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಅದನ್ನು ಕೈಗೊಂಡಿದ್ವಿ. ಎರಡು ಸಾವಿರದ ಒಂದರಲ್ಲಿ ನಾವು ಹತ್ತು ವಲಯಗಳಾಗಿ ಕೊಡಗು ಜಿಲ್ಲೆಯಾದ್ಯಂತ ಏನು ಅಂತಂದರೆ ವಲಯಗಳಾಗಿ ಮಾಡಲಿಕ್ಕೆ ಕಾರಣ ಏನು ಅಂತಂದರೆ ನಮ್ಮಲ್ಲಿ ಅರವತ್ತು ಅರವತ್ತೆರಡು ಕುಟುಂಬಗಳಿದ್ದರು, ಫ್ಯಾಮಿಲಿಗಳಿದ್ದರು. ಎಲ್ಲ ಫ್ಯಾಮಿಲಿಯಲ್ಲಿ ಒಂದೊಂದು ಟೀಮ್ ಹಾಕಿ ಆಡುವಷ್ಟು ಮಕ್ಕಳು ಸಿಕ್ ಸಿಗ್ತಾ ಇರಲಿಲ್ಲ.
ಮಕ್ಕಳು ಸಿಗ್ತಾ ಇಲ್ಲ.
ಆ ದೃಷ್ಟಿಯಿಂದ ಹತ್ತು ವಲಯಗಳು ಎಲ್ಲರಿಗೂ ಅವಕಾಶ ಆಗಲಿ ಅಂತ ಹೇಳುವ ನಿಟ್ಟಿನಲ್ಲಿ ಹತ್ತು ವಲಯಗಳಾಗಿ ಮಾಡಿಕೊಂಡು ಮೊದಲು ಆ ಮೂಲಕ ಮೊದಲು ಕ್ರಿಕೆಟ್ ಕ್ರೀಡೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ.
ಆ ಮೂಲಕ ಕ್ರೀಡೆಯನ್ನು ಮಾಡ್ತಾ ಬರ್ತೀವಿ ಸರ್. ಆರಂಭದಿಂದಲೂ ತಮಗೆ ಒಂದು ದೊಡ್ಡದಾದಂಥ ಕೂಗಿತ್ತು, ನಿಮಗೆ ರಾಜಕೀಯ ಮೀಸಲಾತಿಯಲ್ಲಿ ನಿಮಗೆ ಅನ್ಯಾಯ ಆಗ್ತದೆ, ನಮಗೆ ರಾಜಕೀಯ ಮೀಸಲಾತಿ ಬೇಕು, ಶಿಕ್ಷಣಕ್ಕೆ ಕೊಟ್ಟಿದ್ದಾರೆ, ಉದ್ಯೋಗಕ್ಕೆ ಕೊಟ್ಟಿದ್ದಾರೆ, ಆದರೆ ರಾಜಕೀಯಕ್ಕೆ ಒಂದು ಮೀಸಲಾತಿ ಇಲ್ಲ ಅಂತೇಳಿ ಒಂದು ಕೂಗಿತ್ತು. ಆ ನಿಟ್ಟಿನಲ್ಲಿ ಪ್ರಯತ್ನಗಳು ಈಗಲೂ ಏನಾದ್ರು ಮುಂದುವರಿತಾ ಇದೆ ಸರ್? ಹೇಗೆ?
ಎರಡು ಸಾವಿರದ ಎರಡರಲ್ಲಿ ನಾವು ಏನು ಅಂತಂದರೆ ಆಗ ಅಹಿಂದ ಒಕ್ಕೂಟ ಕೊಡಗು ಜಿಲ್ಲೆಯಲ್ಲಿ ಭಾಳ ಸ್ಟ್ರಾಂಗ್ ಇತ್ತು.
ಸಕ್ರಿಯವಾಗಿತ್ತು,
ಆ ಸಂದರ್ಭದಲ್ಲಿ ಅಹಿಂದ ಒಕ್ಕೂಟಗಳು ನಾವೆಲ್ಲ ನಾವು ನಮ್ಮ ಅಧ್ಯಕ್ಷರು ನಾವು ಎಲ್ಲ ಸೇರಿ ಅಹಿಂದ ಒಕ್ಕೂಟದಲ್ಲಿ ನಾವು ಭಾಗಿಯಾಗ್ತಿದ್ವಿ.
ಜೊತೆ ಜೊತೆಯಲ್ಲಿ ಹೋಗ್ತಿದ್ರು,
ಟಿ ಪಿ ರಮೇಶ್ ಅವರಾಗ ಅದರ ಅಧ್ಯಕ್ಷರಾಗಿದ್ದರು.
ಅಧ್ಯಕ್ಷ ಆಗಿದ್ರು,
ಆ ಸಂದರ್ಭದಲ್ಲಿ ರವಿವರ್ಮ ಕುಮಾರ್ ಅವರು ನಮ್ಮ ಮಡಿಕೇರಿ ಕೊಡಗು ಜಿಲ್ಲೆಗೆ ಬಂದಿದ್ದರು. ಈ ಹಿಂದುಳಿದ ವರ್ಗದ ಇದರ ಬಗ್ಗೆ ಏನು ಅವರು ಪರಿಶೀಲನೆ ಮಾಡಲು ಮತ್ತು ಸರ್ವೆ ಮಾಡುವಂಥ ಒಂದು ಕಾರ್ಯಕ್ಕೆ ಅವರು ಬಂದಿದ್ದರು.
ಮ ಸರ್ವೆ ಕಾರ್ಯ ನಡೆಸಲು ಬಂದಿದ್ರು. ಆಗ
ಆ ಸಂದರ್ಭದಲ್ಲಿ ಮಡಿಕೇರಿಯಲ್ಲಿ ನಾವು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಹೋಗಿ ಇದು ಇದನ್ನು ಮನವಿಯನ್ನು ಕೊಟ್ಟಿವಿ. ಏನಂತ ನಮ್ಮ ಕೊಡಗು ಜಿಲ್ಲೆ ನಮ್ಮನ್ನು ಟು ಎ ಮೀಸಲಾತಿ ಅಡಿಯಲ್ಲಿ ತರಬೇಕು, ನಾವೆಲ್ಲ ಹಿಂದುಳಿದವರೆಗೂ ನಾವೆಲ್ಲ ಭಾಳ ಚಿಕ್ಕ ಜನಸಂಖ್ಯೆ ಇರ್ತಕ್ಕಂಥ ಜನ ಅಂತೇಳಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಆ ನಂತರ ರಾಜ್ಯ ಸರ್ಕಾರದಿಂದ ರವಿವರ್ಮ ಕುಮಾರ್ ಅವರ ಅವರು ಆದೇಶ ಮಾಡಿದರು ಸರ್ವೆ ಕಾರ್ಯಕ್ಕೆ. ಕೊಡಗು ಜಿಲ್ಲೆಯಾದ್ಯಂತ ನಮ್ಮ ಜನ ಎಲ್ಲೆಲ್ಲಿ ಇದ್ದಾರೆ ಅಲ್ಲೆಲ್ಲ ಬಂದು ಅವರು ಸರ್ವೆ ಕಾರ್ಯವನ್ನು ಅಧಿಕಾರಿಗಳೇ ಬಂದು ಮಾಡಿ ಮಾಡ್ಕೊಂಡು ಹೋದ ಮೇಲೆ ಅದು ಅವರು ಟು ಎಗೆ ನಮ್ಮನ್ನು ಶಿಫಾರಸು ಮಾಡಿ ಟು ಎ ಎರಡು ಸಾವಿರದ ಎರಡರಲ್ಲಿ ನಮಗೆ ಟು ಎ ಮೀಸಲಾತಿ ಸಿಕ್ತು ಸಿಕ್ಕಿದೆ.
ನಿಮಗೆ ಸಿಕ್ಕಿ ಸಿಕ್ಕಿ
ಆದರೆ ಉದ್ಯೋಗ ಶಿಕ್ಷಣಕ್ಕೆ ಸೀಮಿತವಾಗಿ ಕೊಟ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಈಗಲೂ ಅದು ಉದ್ಯೋಗ ಶಿಕ್ಷಣಕ್ಕೆ ಸೀಮಿತವಾಗಿಯೇ ಇದೆ. ಆದರೆ ರಾಜಕೀಯ ಮೀಸಲಾತಿ ಇಲ್ಲ ಅಂತ ಹೇಳುವಂಥ ಕೊರಗು ಏನು ಅಂತಂದರೆ ನಮ್ಮ ಜಿಲ್ಲೆಯಲ್ಲಿ ಪಂಚಾಯಿತಿ ಪ್ರತಿನಿಧಿಗಳಾಗಿ ಅಧ್ಯಕ್ಷರಾಗಿ ಸಹ ಕಾರ್ಯವನ್ನು ನಿರ್ವಹಿಸಿ ತುಂಬ ಇದ್ದಾರೆ. ಅದರಲ್ಲಿ ನಾನು ಒಬ್ಬ ಅಧ್ಯಕ್ಷನಾಗಿ ನಾನು ಕಾರ್ಯ ನಿರ್ವಹಿಸಿದ್ದೇನೆ. ಆದರೆ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯಲ್ಲಿ ಯಾವುದೇ ರಾಜಕೀಯ ನಮಗೆ ಮೀಸಲಾತಿ ಇಲ್ಲದ್ದರಿಂದ ನಾವು ಒಬ್ಬ ಸದಸ್ಯನ ಆಯ್ಕೆ ಆಗಲಿ ಇಲ್ಲಿವರೆಗೂ ಸಾಧ್ಯ ಆಗಿಲ್ಲ, ಆಗಲೇ ಇಲ್ಲ.
ಸಾಧ್ಯ ಆಗಲೇ ಇಲ್ಲ,
ಅದೊಂದು ಕೊರಗು ತುಂಬ ಇತ್ತು. ಅದರಲ್ಲಿ ನಾವು ಸತತವಾಗಿ ನಾವು ಈಗ ಸುಮಾರು ಹದಿನೈದು ವರ್ಷದ ಮೇಲ್ಪಟ್ಟು ಈಗ ನಾವು ಟು ಎ ಮೀಸಲಾತಿಯನ್ನು ಟು ಎಯಲ್ಲಿ ರಾಜಕೀಯ ಮೀಸಲಾತಿಯನ್ನು ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಅನೇಕ ಬಾರಿ ಮನವಿಯನ್ನು ನಾವು ಸಲ್ಲಿಸಿದ್ದೇವೆ, ಆದರೂ ಸಿಗಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಏನಾಯಿತು ಅಂತಂದರೆ ಈಗ ಪುನಃ ನಾವು ಪದೇ ಪದೇ ಕೊಡ್ತಾನೆ ಬಂದಿದ್ದೀವಿ. ಈಗ ನಮ್ಮ ಶಾಸಕರಾದ
ಪೊನ್ನಣ್ಣವರು
ಪೊನ್ನಣ್ಣನವರು ಅವರು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಇರು ಇರುವುದರಿಂದ ಅವರ ಅವರಿಗೆ ನಾವು ಮನವಿಯನ್ನು ಪುನಃ ಅವರಿಗೆ ಮನವಿಯನ್ನು ಕೊಟ್ಟು ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಾಗ ಅವರು ಪೊನ್ನಣ್ಣವರು ಹೇಳಿದ್ರು, ಈಗ ಅದಕ್ಕೆ ಒಂದು ಕಮಿಟಿ ಆಗಿದೆ, ಭಕ್ತವತ್ಸಲ ಅಂತೇಳುವಂಥ ಒಂದು chief justice chief justice Bhaktavatsala ಅಂತೇಳಿ ಒಂದು ಕಮಿಟಿಯನ್ನು ಸರ್ಕಾರ ನೇಮಕ ಮಾಡಿದೆ, ರಚನೆ ಮಾಡಿದೆ.
ಕಮಿಟಿ ಫಾರ್ಮೇಷನ್ ಆಗಿದೆ,
ಆ ರಾ ಅದರ ಅಡಿಯಲ್ಲಿ ನಿಮಗೂ ಅವಕಾಶಗಳು ದೊರೆಯುತ್ತದೆ ಅಂತೇಳಿ ಪೊನ್ನಣ್ಣನವರೇ ಅವರಿಗೆ ಭಕ್ತವತ್ಸಲ ಅವರಿಗೆ ಜಸ್ಟಿಸ್ ಅವರಿಗೆ ಫೋನ್ ಮುಖಾಂತರ ಅವರು ಅವರು ಮಾತಾಡಿ ನಮ್ಮನ್ನು ಪರಿಚಯಿಸಿ ನಮ್ಮನ್ನು ಅವರು ನಿಯೋಗ ಅಲ್ಲಿಗೆ ಹೋಗುವಂತ ಹೇಳಿ ನಾವು ಅವ್ರ ಹತ್ರ ನಾವೊಂದು ನಮ್ಮ ಹೆಗ್ಗಡೆ ಸಮಾಜದ ಅಧ್ಯಕ್ಷರ ಮುಖಾಂತರ ನಾವೊಂದು ನಿಯೋಗವನ್ನು ಅಲ್ಲಿ ಹೋಗಿದ್ದೆವು. ಅಲ್ಲಿ ಅವರು ಭಾಳ ಪೂರಕವಾಗಿ ನಮ್ಮ ವ್ಯವಸ್ಥೆಯನ್ನು ಕೇಳಿದರು. ಅವರು ಹೇಳೋ ಪ್ರಕಾರ ಉದ್ಯೋಗ ಶಿಕ್ಷಣಕ್ಕೆ ಆರ್ಥಿಕ ಇದರಲ್ಲಿ ಕಡಿಮೆ ಇರುವುದರಿಂದ ಉದ್ಯೋಗ ಶಿಕ್ಷಣಕ್ಕೆ ನಿಮಗೆ ಮೀಸಲಾತಿ ದೊರೆತ ಮೇಲೆ ರಾಜಕೀಯ ಮೀಸಲಾತಿ ಯಾಕೆ ಇಲ್ಲ ಅಂತ ಹೇಳೋರು ಅವರು ಹೇಳಿದರು.
ಪ್ರಶ್ನೆ ಮಾಡಿದ್ದಾರೆ.
ಇದು ಇಲ್ಲ. ಈಗ ಏನು ಅಂತಂದರೆ ಈಗ ಎಲ್ಲವೂ ತುಂಬ ನಿಮ್ಮಂಥವ್ರು ತುಂಬ ಜ ಜನಾಂಗದವರು ಕೈ ಬಿಟ್ಟು ಹೋಗಿದ್ದಾರೆ. ಇದನ್ನೆಲ್ಲ ಇವು ಏನು ಅಂತಂದರೆ ನಾವು ಈಗ ಆಯೋಗಕ್ಕೆ, ನಾವು ಸರ್ಕಾರಕ್ಕೆ ಈ ಆಯೋಗ ನಮಗೆ ನಾವು ಇದನ್ನು ಪರಿಶೀಲನೆ ಮಾಡಿ ನಾವು ನಿಮ್ಮ ಬೇಕು ಬೇಡಿಕೆಗಳನ್ನು ವ್ಯವಸ್ಥೆ ಮಾಡಿಕೊಂಡು ನಾವು ಅದರ ಅರಿತು ಈಗ ಸರ್ಕಾರಕ್ಕೆ ನಾವು ಕೊಟ್ಟಿದ್ದೇವೆ. ಟು ಎ ಮೀಸಲಾತಿ ಇಲ್ಲದಂಥ ಸಣ್ಣ ಸಣ್ಣ ಜನಾಂಗದವರಿಗೂ ಟು ಎಯಲ್ಲಿ ಇರುವವರಿಗೆ ರಾಜಕೀಯ ಮೀಸಲಾತಿ ಕಲ್ಪಿಸಬೇಕು ಅಂತೇಳಿ ಕೊಟ್ಟಿದ್ದಾರೆ. ಈಗ ಅದು ಸರ್ಕಾರದ ಮಟ್ಟಕ್ಕೆ ಹೋಗಿದೆ. ಈಗ ಪೊನ್ನಣ್ಣನ
ನೀವು ಫಲಿತಾಂಶಕ್ಕಾಗಿ ಎದುರು ನೋಡ್ತಾ ಇದ್ದೀರಿ
ನೋಡ್ತಾ ಇದ್ದೀವಿ. ಪೊನ್ನಣ್ಣ ಈಗ ಹೇಳಿದ್ದಾರೆ ಅದು ಸರ್ಕಾರದ ಇದರಲ್ಲಿದೆ, ಈ ಸಲ ಮುಂದಿನ ಸಲಕ್ಕೆ ನಿಮ್ಮ ಇದರಲ್ಲಿ ಗಜೆಟ್ಲಿ ಬರಬಹುದು ಅಂತೇಳಿ.
ಅಂತ ಕಾರಣ.
ಅದು ಈಗ ಕಾದು ನೋಡಬೇಕಾಗಿದೆ.
ಸರ್, ತಮ್ಮ ಸಮಾಜದಲ್ಲಿ ಬೇರೆ ಬೇರೆ ಉನ್ನತ ಹುದ್ದೆಗಳಲ್ಲಿ ಮತ್ತು ಸರ್ ಒಂದು ಜನಸಂಖ್ಯೆ ಎಷ್ಟಿರ್ಬೋದು ಸರ್ ತಮ್ಮ ಹೆಗ್ಗಡೆ ಸಮಾಜದಲ್ಲಿ ತಗೊಳ್ಳೋದು?
ನಾವು ಸರ್ವೆ ಪ್ರಕಾರ ನಮ್ಮ ಸರ್ವೆ ನಾವು ಸಹ ನಮ್ಮ ಜನಾಂಗವನ್ನ ಈ ಭಾಷಿಕ ಜನಾಂಗದ ನಮ್ಮ ಜನಾಂಗದ ಇದೆಲ್ಲ ನಾನು ಕೊಡತಕ್ಕ ಜನಾಂಗದ ಒಕ್ಕೂಟದ ಅಧ್ಯಕ್ಷನಾಗಿ ನಾವು ಕಾರ್ಯನಿರ್ವಹಿಸಿರುವುದರಿಂದ ಈ ಜನಗಣತಿಯ ಇದರಲ್ಲಿ ನಮ್ಮ ಜನಾಂಗ ನಮಗೆ ಈಗ ಸುಮಾರು ಏಳು ಸಾವಿರದಿಂದ ಎಂಟು ಸಾವಿರದ ಮೇಲ್ಪಟ್ಟು ನಮಗೆ ನಾವು ನಮ್ಮ ಗಣತಿಯಲ್ಲಿ ನಮಗೆ ಸಿಕ್ಕಿದೆ ಸಿಕ್ಕಿದೆ ಆಸುಪಾಸು ಏಳು ಸಾವಿರ ಅಂತೂ ಏಳು ಸಾವಿರದ ಮೇಲ್ಪಟ್ಟು ಏಳು ಸಾವಿರ ಎಂಟು ಸಾವಿರವರೆಗೆ ಇರ್ಬೋದು ಇರ್ಬೋದು.
ಲೆಕ್ಕಾಚಾರ ಸಿಕ್ಕಿ ಸಿಗ್ತದೆ. ಓಕೆ, ಒಳಗಡೆ ಜನಸಂಖ್ಯೆ. ಸರ್, ತಮ್ಮ ಏನು ಜನಾಂಗದಲ್ಲಿ ಸರ್ ಉನ್ನತ ಹುದ್ದೆಗಳಲ್ಲೆಲ್ಲ ತಮ್ಮ ಜನಾಂಗದವರು ಭಾಗವಹಿಸಿ ಸ್ಥಾನ ಪಡೆದು ನಿವೃತ್ತಿ ಹೊಂದಿದ್ದಾರಾ ಯಾರಾದರೂ?
ಒಳ್ಳೆಯ ಒಳ್ಳೆಯ ಇದರಲ್ಲಿ ಸುಮಾರು ಸಬ್ ಇನ್ಸ್ಪೆಕ್ಟರ್ ಆಗಿ, ಸಿ ಐ ಆಗಿ, ಡಿ ಎಸ್ ಪಿ ಆಗಿ, ಎಸ್ ಪಿ ಆಗಿ ರಿಟೈರ್ಡ್ ಆದವರು ಮೂರು ಜನ ಇದ್ದಾರೆ ಇದ್ದಾರೆ ಅದರಲ್ಲಿ ಅವರು ನಿವೃತ್ತರಾಗಿದ್ದಾರೆ.
ಇದ್ದಾರೆ, ಇದ್ದಾರೆ ಬೇರೆ ಬೇರೆ ಹುದ್ದೆಯಲ್ಲೂ ಇದ್ದಾರೆ.
ಈಗ ಒಬ್ಬರು ತೀರ್ಕೊಂಡಿದ್ದಾರೆ, ಇನ್ನು ಎರಡು ಜನ ಹಾಲಿ ಈಗಲೂ ಸಹ ನಿವೃತ್ತರಾಗಿ ಇದ್ದಾರೆ, ಎಸ್ ಪಿ ಆಗಿ ರಿಟೈರ್ಡ್ ಆಗಿದ್ದಾರೆ.
ಓಕೆ.
ಮತ್ತು ನಮ್ಮ ಉಪಕುಲಪತಿ ಜಿ ಕೆ ವಿ ಕೆ ಇದರ ಉಪಕುಲಪತಿ P G Changappa, doctor P G Changappa ಅವರು ಅವರು ಉಪಕುಲಪತಿಯಾಗಿ ಪಿ ಜಿ ಚಂಗಪ್ಪನವರು ವಿಶ್ರಾಂತ ಕುಲಪತಿಯಾಗಿ ಜಿ ಕೆ ವಿ ಕೆಯಲ್ಲಿ ಬೆಂಗಳೂರು ಇದರಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ.
ಅವರು ದೊಡ್ಡ ಹುದ್ದೆಯಲ್ಲಿ
ಆನಂತರ ಟಾಟಾ ಸಂಸ್ಥೆಯಲ್ಲಿ ಅವರು ಡೈರೆಕ್ಟಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ.
ಕೆಲಸ ಮಾಡಿ
ಬಹಳ ದೊಡ್ಡ ಹುದ್ದೆಯಲ್ಲಿ ನಮ್ಮ ಜನಾಂಗದಲ್ಲಿ ವಿದ್ಯಾಸಂಸ್ಥೆಗೆ ಸಂಬಂಧಪಟ್ಟ ಹಾಗೆ ಅವರು ದೊಡ್ಡ ಹುದ್ದೆಯಲ್ಲಿ ಮೊದಲಿಗ ಆಗಿರ್ತಾರೆ.
ಸರ್, ಅವರು ವಿಶ್ರಾಂತ ಕುಲಪತಿಗಳಾಗಿ ದೊಡ್ಡ ಸೇವೆ ಕೊಟ್ಟಿದ್ದಾರೆ. ಜೊತೆಗೆ ಬೇರೆ ಬೇರೆಯವರು ಏನಾದ್ರು ಹೇಳ್ಬೋದಾ?
ಈಗ ಹಾಲಿ ಅಂದರೆ ನಮ್ಮ ವಿದ್ಯಾ ಇದಕ್ಕೆ ಪು ವಿದ್ಯಾಸಂಸ್ಥೆಯ ಇದರ ಪೂರಕವಾಗಿ ಹೇಳಿದ ತಂಬಂಡ ವಿಜು ಪೂಣಚ್ಚ ಅವರು ಪ್ರೊಫೆಸರ್, ಹಂಪಿ ವಿಶ್ವವಿದ್ಯಾನಿಲಯದಲ್ಲಿ ಪ್ರೊಫೆಸರ್ ಆಗಿ, ರಿಜಿಸ್ಟರ್ ಆಗಿ ಈಗಲೂ ಅವರು ಪ್ರಭಾರ ಕುಲಪತಿಗಳ ಜವಾಬ್ದಾರಿಯಲ್ಲಿ ಈಗಲೂ ಕಾರ್ಯನಿರ್ವಹಿಸಿದ್ದಾರೆ, ನಿರ್ವಹಿಸ್ತಾ ಇದ್ದಾರೆ.
ದೊಡ್ಡ ಜವಾಬ್ದಾರಿಯಲ್ಲಿದೆ, ಮುಂದುವರಿತಾರೆ.
ಹಾಗೆ ಪೊಲೀಸ್ ಇಲಾಖೆಯಲ್ಲಿ ಈಗಲೂ ಸಹ ಕೆಲವು ಹುದ್ದೆಗಳಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಈಗಿನ ಈಗಲೂ ಸಹ ಕಾರ್ಯನಿರ್ವಹಿಸ್ತಾ ಇರುವುದಿದೆ. ಸೇನೆಯಲ್ಲಿ ನಮ್ಮ ಜನಾಂಗ ಸೇನೆಯಲ್ಲಿ ಅಪಾರ ಸಂಖ್ಯೆಯಲ್ಲಿ ಸೇನೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ.
ಹಾಂ
ಲೆಫ್ಟಿನೆಂಟ್ ಜನರಲ್, ಜನರಲ್ ಕ್ಯಾಪ್ಟನ್ ಇಂಥ ತು ಒಳ್ಳೆ ಒಳ್ಳೆಯ ಹುದ್ದೆಯಲ್ಲಿ ಈಗಲೂ ಈ ಮೊದಲು ಕಾರ್ಯನಿರ್ವಹಿಸಿದ್ದಾರೆ, ಈಗಲೂ ಕಾರ್ಯನಿರ್ವಹಿಸ್ತಾ ಇರುವಂಥ ಅವರು ಇದ್ದಾರೆ.
ಹುದ್ದೆಗಳು ಈಗಲೂ ಇದ್ದಾರೆ, ಇದೆ
ಮಿಲಿಟರಿ ಸೇನೆಯಲ್ಲಿ ಭಾಳ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇದ್ದಾರೆ.
ದೊಡ್ಡ ದೊಡ್ಡ ಹುದ್ದೆಯಲ್ಲಿ. ಸರ್, ಪ್ರಮುಖವಾಗಿ ತಮ್ಮ ಸಮಾಜ ಇವತ್ತು ಬಿಟ್ಟಂಗಲದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಸಮಾಜವನ್ನು ನಿರ್ಮಾಣ ಮಾಡಿ ಕೋಟ್ಯಾಂತರ ರೂಪಾಯಿನ ಅಲ್ಲಿಗೆ ಇನ್ವೆಸ್ಟ್ ಮಾಡಿದರು. ಸರ್, ಅದು ಯಾವ ಪ್ರಮಾಣದಲ್ಲಿ ಅಲ್ಲಿ ಸೇವೆ ಸಿಗುತ್ತೆ ಅಂತೇಳಿ?
ಅಲ್ಲಿ ನಾವು ಏನು ಅಂತಂದರೆ ನಾವು ಜಾಗ ಖರೀದಿ ಮಾಡಿ ಎರಡು ಸಾವಿರದ ಮೂರರಲ್ಲಿ ಅಡಿಪಾಯ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಏನು ಅಂತಂದರೆ ನಮ್ಮ ಜನಾಂಗದವರು ಸಹ ಏನು ಅಂತಂದರೆ ಎಲ್ಲರಿಗೊಂದು ಇದಿತ್ತು, ಏನು ಈ ಸಮಾಜ ಆಗ್ತದೋ ಇಲ್ವೋ, ಎಲ್ಲಿ ಯಾರು ದುಡ್ಡು ಕೊಡೋದು ಹೇಗೆ.
ಇಲ್ಲೋ ಹಾಂ, ಈ ಗದ್ದೆ ಒಳಗೆ ಬಂದಿದ್ದೀರಿ,
ಹಾಗಾಗಿ ನಾವು ಏನು ಮಾಡಿದ್ವಿ ಅಂದರೆ ನಮ್ಮ ಪ್ರಯತ್ನವನ್ನು ನಾವು ಅಧ್ಯಕ್ಷರು ನಾನು ಸೇರಿದ ಹಾಗೆ ನಮ್ಮ ಕಮಿಟಿ ನಾವು ಬಿಡಲೇ ಇಲ್ಲ.
ಹಾಂ,
ತುಂಬ ಕಮಿಟಿಯವರು ದುಡಿದವರಿದ್ದಾರೆ, ಅವರೆಲ್ಲ ಸೇರಿ ನಾವು ಏನು ಅಂತಂದರೆ ಹಾಗೇ ಆಗ್ತದೆ, ಮಾಡಿಯೇ ಮಾಡಬೇಕು, ಒಂದು ಕೊಡಗಲ್ಲಿ ನಮ್ಮ ಒಂದು ಸಮಾಜವನ್ನು, ಹೆಗ್ಗಡೆ ಸಮಾಜವನ್ನು ಕಟ್ಟಲೇಬೇಕು ಅಂತ ಹೇಳುವ ನಿರ್ಧಾರವನ್ನು ನಾವು ಅದಕ್ಕೆ ಬದ್ಧರಾಗಿದ್ದು.
ಅದು ಅದಕ್ಕೋಸ್ಕರ
ಮನೆ ಮನೆ ಹೋಗಿ ಸದಸ್ಯರು ಮಾತ್ರ ಅಲ್ಲ, ಡೊನೇಷನ್ ಸ್ವಲ್ಪ ನಮ್ಮ ಹುದ್ದೆಗಳಲ್ಲಿ, ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡೋರ ಹತ್ರ ಅಲ್ಲಿ ಎಲ್ಲ ವ್ಯವಸ್ಥೆವಾಗಿ ನಾವು ಮನೆ ಬಿಚ್ಚಿ ಅವ್ರ ಜೊತೆ ಹೇಳಿ ನಮಗೆ ಹಣದ ಕ್ರೋಢೀಕರಣ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ವಿ.
ಹ್ಞೂ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿರೋ ಸಹಕಾರ ಕೇಳಿದ್ರಿ. ಹಾಂ
ಇಲ್ಲಿ ಅಡಿಪಾಯ ಹಾಕಿ ಕೆಲಸವನ್ನು ಮಾಡ್ತಾ ಇದ್ದಾಗೆ ಇದ್ದಾಗೆ ಫೌಂಡೇಶನ್ ಆದ ಮೇಲೆ ಎಲ್ಲರೂ ಸ್ವಲ್ಪ ಜ ನಮ್ಮವರು ದುಡ್ಡನ್ನು ಕೊಡಲಿಕ್ಕೆ ಇದಾದರು, ಎಲ್ಲರೂ ಧೈರ್ಯ ಬಂತು.
ಹಾಂ, ಸರಿ, ಧೈರ್ಯ ಬಂತು ಎಲ್ಲರಿಗೂ, ಏನೋ ಕಟ್ಟಡ ಆಗ್ತಾ ಇದೆ.
ಸುಮಾ ಸುಮಾರಾಗಿ ಏನು ಅವರ ಕೈಲಾದಷ್ಟು ಐದು ಸಾವಿರ, ಹತ್ತು ಸಾವಿರ, ಐವತ್ತು ಸಾವಿರ ಲಕ್ಷ ಮೂ ನಾಲ್ಕು ಇಲ್ಲಿಯವರೆಗೂ ನಮ್ಮಲ್ಲಿ ನಾಲ್ಕು ನಾಲ್ಕೂವರೆ ಐದು ಲಕ್ಷದವರೆಗೆ ಕೊಟ್ಟವರು ಸಹ ಇದ್ದಾರೆ.
ಓಕೆ, ಲಕ್ಷ ಇದ್ದಾರೆ.
ಅದರ ಜೊತೆಗೆ ನಾನು ಏನಂತಂದು ರಾಜಕೀಯದ ವ್ಯಕ್ತಿ ಗುರುತಿಸಿಕೊಂಡಿದ್ದರಿಂದ ಆಗಿನ ಕಾಲದಲ್ಲಿ ರಾಜಕೀಯ ಸರ್ಕಾರದಿಂದ ನಾವು ಅನುದಾನ ನಮಗೆ ಮೊದಲಾಗಿ ಸಿಗ್ ಸಿಕ್ಕಿರಲಿಲ್ಲ. ಆದರೆ ರಾಜಕೀಯ ಜನಪ್ರತಿನಿಧಿಗಳು, ಶಾಸಕರು, ಮಂತ್ರಿಗಳು, ಸಂಸದರು, ಹೀಗೆ ಎಲ್ಲರ ಹತ್ರವೂ ನಾವು ಬೇಡಿಕೆಯನ್ನು ಇಟ್ಟಾಗ ಎಲ್ಲರೂ ಮೂರು ಲಕ್ಷ, ನಾಲ್ಕು ಲಕ್ಷ, ನಾಲ್ಕು ಲಕ್ಷ ಅವರ ಅನುದಾನದಲ್ಲಿ ನಮಗೆ ಕೊಟ್ಟಿದ್ದಾರೆ.
ಐದು ಲಕ್ಷ ಕೊಟ್ಟಿದ್ದಾರೆ. ಹಾಂ, ಬಿ ಜೆ ಪಿಯವರು
ಅದು ಕಾಂಗ್ರೆಸ್ ಅವರು ಕೊಟ್ಟಿದ್ದಾರೆ, ಬಿ ಜೆ ಪಿರವರು ಕೊಟ್ಟಿದ್ದಾರೆ, ಬಿ ಜೆ ಪಿಯವರು ಕೊಟ್ಟಿದ್ದಾರೆ. ಬಹುತೇಕ ಇಲ್ಲಿಯವರೆಗೆ ಬಂದ ಜನಪ್ರತಿನಿಧಿಗಳು ನಮಗೆ ಎಲ್ಲರೂ ಒಂದು ಸಹಕಾರವನ್ನು ನೀಡಿದ್ದಾರೆ.
ಎಲ್ಲರೂ ಕೊಟ್ಟಿದ್ದಾರೆ, ಸಹಕಾರ ಮಾಡಿದ್ದಾರೆ.
ಇದು ನಮ್ಮ ಕ್ರೋಢೀಕರಣದ ಜೊತೆಗೆ ಆ ಒಂದು ಇದು ಆ ಒಂದು ಕ್ರೋಢೀಕರಣ ಹಣದ ಸಹಕಾರ ಸಿಕ್ಕಿದ್ದರಿಂದ ಸರ್ಕಾರ ಹಿಂದುಳಿದ ವರ್ಗದ ಆಯೋಗದಿಂದ ಒಂದು ಸಲ ಒಂದು ಐದು ಲಕ್ಷ, ಮತ್ತೊಂದು ಸಲ ಹತ್ತು ಲಕ್ಷ ಹಾಗೆ ಸಿಕ್ ಅಷ್ಟೇ ಸಿಕ್ಕಿದೆ.
ಸಹಕಾರ
ಅದೆಲ್ಲ ಸೇರಿ ಆಗುವಾಗ ನಾವು ಏನೋ ಒಟ್ರಾಸು ನಮ್ಮ ಅವರು ಐದರಿಂದ ಒಂದು ಲಕ್ಷ ನಾ ಐದು ಐದು ಲಕ್ಷದವರೆಗೂ ಕೊಟ್ಟವರು ಇದ್ದು ಇದ್ದದರಿಂದ ಅವತ್ತು ಆ ಒಂದು ಸಮಾಜ ಒಂದು ಹಂತಕ್ಕೆ ನಾವು ಅದನ್ನು ನಿರ್ಮಾಣ ಮಾಡಿದ್ದೇವೆ.
ಹ್ಞೂ
ಈಗ ಅದರ ಅದನ್ನು ಪುನಃ ಪುನಃ ಅದನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಪುನಃ ಈಗ ನವೀಕರಣ ಮಾಡಿ ನವೀಕರಣವನ್ನು ಮಾಡಿದ್ದೇವೆ.
ನವೀಕರಣ ಮಾಡಬೇಕು ಅಂತ.
ಈಗಲೂ ನಾವು ಏನು ಅಂತಂದರೆ ಕೈ ಕಟ್ಟಿಕೊಳ್ತಿಲ್ಲ. ಸರ್ಕಾರದಿಂದ ಅನುದಾನವನ್ನು ಕೊಡಲಿಕ್ಕೆ ನಾವು ಹಿಂದುಳಿದ ವರ್ಗದ ಆಯೋಗ, ಅದರಿಂದ ನಮಗೆ ಹಿಂದುಳಿದ ವರ್ಗರಿಗೆ ವರ್ಗದವರಿಗೆ ಕೊಡುವಂಥ ಅವಕಾಶಗಳಿವೆ. ಈಗ ನಾವು ನಮ್ಮ ಮುಂದೆ ನಮ್ಮ ಸಮಾಜದ ಮುಂದೆ ಮೇಲ್ಛಾವಣಿ ಅಂದರೆ ಮುಂದಿನ ಮೇಲ್ಛಾವಣಿ ವ್ಯವಸ್ಥೆಗೆ ಭಾಳ ತುಂಬ ನಾವು ಖರ್ಚು ಮಾಡಿದ್ದೇವೆ.
ಹ್ಞೂ
ಸುಮಾರು ನಲವತ್ತು ಲಕ್ಷದವರೆಗೆ ನಾವು ಖರ್ಚು ಮಾಡಿದ್ದೇವೆ ಮಾಡಿದ್ದೇವೆ ಅದಕ್ಕೆ ನಾವು ಅದರ ಎಸ್ಟಿಮೇಷನ್ ಪ್ಲ್ಯಾನ್ ಇದು ಪ್ಲ್ಯಾನಿಂಗ್ ಇದೆಲ್ಲ ನಮ್ಮ ಮಾಡಿ ನಾವು ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ.
ಮಾಡಿದ್ದಾರೆ, ಖರ್ಚು ಮಾಡಿದ್ದಾರೆ. ಹಾಂ ಸರ್,
ಪೊನ್ನಣ್ಣನವರ ಮುಖಾಂತರ
ಹಾಂ
ನಮ್ಮ ಮುಖ್ಯಮಂತ್ರಿಗಳಿಗೂ ಸಲ್ಲಿಸಿದ್ದೀವಿ. ನಾವೇ ಖುದ್ದಾಗಿ ನಮ್ಮ ಸಮಾಜದ ಅಭಿವೃದ್ಧಿ, ಸಮಾಜದ ಏಳಿಗೆ, ಟೂ ಎ ಇದಕ್ಕೆಲ್ಲ ವ್ಯವಸ್ಥೆಯಾಗಿ ನಾವು ನೀವಾಗ ಸುಮಾರು ಹತ್ತು ಇಪ್ಪತ್ತು ಸಲ ನಾವು ಈ ಇಷ್ಟು ವರ್ಷಗಳೇ ನಾವು ಹೋಗಿರ್ಬೋದು ಅಂತೇಳಿ ಒಂದು ಅಂದಾಜಿದೆ, ಅಂದಾಜು ಮಾಡಿದ್ವಿ.
ಹಾಂ
ಒಂದು ಇಪ್ಪತ್ತು ಸ ಹತ್ತು ಇಪ್ಪತ್ತು ಸಲ ಆದರೂ ನಾವು ಹೋಗಿದ್ದೇವೆ, ಭೇಟಿ ಮಾಡಿ.
ಭೇಟಿ ಮಾಡಿದ್ದೀರ,
ಈ ಇತ್ತೀಚಿನ ದಿನಗಳಲ್ಲಿ ಪುನಃ ಹೋಗಿ ಮುಖ್ಯಮಂತ್ರಿನ ಭೇಟಿ ಮಾಡಲಿಕ್ಕೆ ಹೋಗಿದ್ದು, ಆದರೆ ಮುಖ್ಯಮಂತ್ರಿ ಅವತ್ತು ಭೇಟಿ ಆಗಲಿಕ್ಕೆ ಸಾಧ್ಯ ಆಗಲಿಲ್ಲ.
ಲಭ್ಯ ಇರಲಿಲ್ಲ
ಆ ಕಾರಣದಿಂದ ನಮ್ಮ ಹಿಂದುಳಿದ ವರ್ಗದ ಹಿಂದುಳಿದ ವರ್ಗದ ಇದರ ಮಿನಿಸ್ಟರ್ ಸಚಿವರಾದ ಸಚಿವರಿಗೆ ಪೊನ್ನಣ್ಣನ ಮುಖಾಂತರ ಮನವಿಯನ್ನು ಕೊಟ್ಟು ಅವರು ಪೂರಕವಾಗಿ, ಮತ್ತು ನಾವು ಎಚ್ ಸಿ ಮಹದೇವಪ್ಪನವರನ್ನು ಭೇಟಿ ಮಾಡಿದ್ವಿ. ಅವರು ಸಹ ಶಿಫಾರಸು ಮಾಡಿದ್ದಾರೆ ಹಿಂದುಳಿದ ವರ್ಗದ ಆಯೋಗದ ಮಂತ್ರಿಗಳಿಗೆ, ಸಚಿವರಿಗೆ.
ಮಂತ್ರಿ. ಹಾಂ
ಈ ಸಲ ಪೊನ್ನಣ್ಣನವರು ಖುದ್ದಾಗಿ ಅವರ ಮುಂದೆನೇ ಈ ಈ ರೀತಿ ಇದು ಇದು ಪ್ರಿಯಾರಿಟಿಯಾಗಿ ತಗೊಂಡು ಇವರು ಕೊಡಬೇಕು ಅಂತೇಳಿ ನಾವು ಐವತ್ತು ಲಕ್ಷದ ಬೇಡಿಕೆ ನಾವು ಇಟ್ಟಿದ್ದೀವಿ. ಅದನ್ನು ಈ ಇವಾಗ ಕಳೆದ ಈ ಮಾರ್ಚ್ ಕಳೆದ ನಂತರ ಮಾಡಿಕೊಡ್ತೀವಿ ಅಂತ ಹೇಳಿದರು. ಈಗ ಈ ಮುಂದಿನ ದಿನಗಳಲ್ಲಿ ಪೊನ್ನಣ್ಣವರು ಅದನ್ನು ಮಾಡಿಸಿ ಕೊಟ್ಟೇ ಕೊಡ್ತೇನೆ ಅಂತ ಹೇಳೋ ಭರವಸೆಯನ್ನು ಕೊಟ್ಟಿದ್ದಾರೆ ಅಂತ ಇದ್ದೀವಿ.
ಆ ನಿರೀಕ್ಷೆಯಲ್ಲಿ ಇದ್ದಾರೆ. ಪ್ರಿಯ ವೀಕ್ಷಕರೇ, ಸರಾ ಚಂಗಪ್ಪನವರು ಜನಾನುರಾಗಿ ರಾಜಕಾರಣಿಯಾಗಿ ಕೆಲಸ ಮಾಡಿದವರು. ವಿಶೇಷವಾಗಿ ಅವರು ಸಮಾಜಕ್ಕೋಸ್ಕರ ತಂದೆ ಆದದನ್ನ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸತತ ಮೂವತ್ತು ವರ್ಷಗಳ ನಿರಂತರ ಸೇವೆ ಆ ಸಮಾಜಕ್ಕೆ ಇರೋದ್ರಿಂದ ಇವತ್ತು ಬಿಟ್ಟಂಗಾಲದಲ್ಲಿ ಇವರು ಮತ್ತು ಇವರ ಆಡಳಿತ ಮಂಡಳಿ ಎಲ್ಲ ಸರ್ವ ಸದಸ್ಯರು, ಆ ಪಿ ಜಿ ಅಯ್ಯಪ್ಪನವರು ಅಧ್ಯಕ್ಷರು, ಇವರೆಲ್ಲ ಸೇರಿ ದೊಡ್ಡ ಪ್ರಮಾಣದ ಒಂದು ಕಟ್ಟಡ ನಿಂತಿದೆ, ಸಾರ್ವಜನಿಕರ ಸೇವೆಗೂ ಇದೆ ಮತ್ತು ಈ ಕ್ರೀಡೆಗೆ ಪ್ರೋತ್ಸಾಹ ಕೊಟ್ಟು ಜನಾಂಗದ ಒಗ್ಗೂಡಿಕೆಗೆ ಪ್ರಾಮಾಣಿಕ ಪ್ರಯತ್ನ ಕೂಡ ನಡೀತಾ ಇದೆ.
ಅಧ್ಯಕ್ಷ ಅಧ್ಯಕ್ಷ ಪಿ ಜಿ ಪಿ ಜಿ ಅಯ್ಯಪ್ಪ ಅಧ್ಯ ಅಧ್ಯಕ್ಷರು.
ಆ ನಿಟ್ಟಿನಲ್ಲಿ ಸತತ ಇಪ್ಪತ್ತೈದು ವರ್ಷಗಳ ಕಾಲ ಕ್ರೀಡೋತ್ಸವ ಅದ್ಧೂರಿಯಾಗಿ ನಡ್ಕೊಂಡು ಬರ್ತಾ ಇದೆ. ಈ ಇವರ ಸೇವೆ ಇನ್ನೂ ಕೂಡ ಮುಂದುವರಿಲಿ, ಜನಾಂಗದ ಒಗ್ಗಟ್ಟು ಮತ್ತಷ್ಟು ಗಟ್ಟಿಯಾಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಹಲವು ವಿಚಾರಗಳನ್ನ ಹಂಚಿಕೊಂಡಂಥ ಸರಾ ಚಂಗಪ್ಪನವರಿಗೆ ಕಾರ್ಯಕ್ರಮದ ಧನ್ಯವಾದ.
ನಮಸ್ತೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.